ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಿರಲಿ, ಅವರು 50 ಕ್ಷೇತ್ರವನ್ನು ಮೊದಲು ಗೆದ್ದು ತೋರಿಸಲಿ ಅಂತ ಬಿಜೆಪಿ ನಾಯಕರು ಪ್ರತಿನಿತ್ಯ ಕಾಂಗ್ರೆಸ್ ವಿರುದ್ಧ ಟೀಕಾ ಪ್ರಹಾರವನ್ನು ನಡೆಸ್ತಾನೆ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಎಲೆಕ್ಷನ್ ಶುರು ಆದಮೇಲೆ ಈ ರೀತಿ ಹೇಳೋರು ಸ್ವಲ್ಪ ಕಡಿಮೆ ಆಗ್ತಾ ಇದ್ದಾರೆ. ಯಾಕಂದರೆ ಇಂಡಿಯಾ ಮೈತ್ರಿಕೂಟ ಬಿಜೆಪಿಗೆ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದೆ ಅನ್ನೋದು ಬಿಜೆಪಿ ನಾಯಕರಿಗೂ ಅರ್ಥವಾಗ್ತಾ ಇದೆ. ಹೀಗಾಗಿ ಆ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡೋದು ಸ್ವಲ್ಪ ಕಮ್ಮಿ ಆಗಿದೆ. ಆದರೆ ಕಾಂಗ್ರೆಸ್ ಪಕ್ಷ 50 ಕ್ಷೇತ್ರನ ಗೆಲ್ಲಕ್ಕಾಗಲ್ಲ ಅಂತ ಯಾರು ಟೀಕೆ ಮಾಡ್ತಿದ್ರೋ ಅವರೆಲ್ಲರಿಗೂ ಶಾಕಿಂಗ್ ಆಗುವಂತಹ ರಿಪೋರ್ಟ್ ಸಿಗ್ತಾ ಇದೆ. 50 ಕ್ಷೇತ್ರ ಗೆಲ್ಲೋದೇ ಇಲ್ಲ ಅಂತಿದ್ದಂಥ ಕಾಂಗ್ರೆಸ್ ಪಕ್ಷ ಈಗ ಎರಡೇ ರಾಜ್ಯಗಳಿಂದ 36 ಕ್ಷೇತ್ರವನ್ನು ಗೆದ್ದೇ ಗೆಲ್ಲತ್ತೆ ಅನ್ನೋ ಒಂದು ರಿಪೋರ್ಟ್ ಸಿಗ್ತಾ ಇದೆ. ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರ ಸರ್ವೆ ಪ್ರಕಾರ ಕಾಂಗ್ರೆಸ್ ಪಕ್ಷ ಕರ್ನಾಟಕ ಮತ್ತು ತೆಲಂಗಾಣ ಈ ಎರಡೂ ರಾಜ್ಯಗಳಿಂದಲೇ 36 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ. ಕಳೆದ 15 ದಿನಗಳ ಹಿಂದೆ ಕರ್ನಾಟಕದಲ್ಲಿ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನು ಗೆಲ್ಬೋದು ಅನ್ನೋದ್ರ ಬಗ್ಗೆ ಅಂತಿಮ ವರದಿಯನ್ನು ಬಿಡುಗಡೆ ಮಾಡಿದರು. ಅಂತಿಮ ವರದಿ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ 18ರಿಂದ 22 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳಿದರು. ಈಗ ತೆಲಂಗಾಣದಲ್ಲಿ ಏನಿದೆ ಪರಿಸ್ಥಿತಿ, ತೆಲಂಗಾಣ ಲೋಕಸಭಾ ಚುನಾವಣೆಯಲ್ಲಿ ಯಾವ್ಯಾವ ಪಕ್ಷ ಎಷ್ಟು ಕ್ಷೇತ್ರಗಳನ್ನು ಗೆಲ್ಬೋದು ಅನ್ನೋದ್ರ ಬಗ್ಗೆ ಅಂತಿಮ ರಿಪೋರ್ಟನ್ನು ಬಿಡುಗಡೆ ಮಾಡಿದ್ದಾರೆ. ತೆಲಂಗಾಣದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ 9ರಿಂದ 14 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುತ್ತೆ. BRS ಕೇವಲ 1 ಅಥವಾ 4 ಕ್ಷೇತ್ರ ಗೆಲ್ಲಬಹುದು, BJP 0 ಅಥವಾ 3 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತ ಗುರುರಾಜ್ ಅಂಜನ್ ಅವರು ರಿಪೋರ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಈಗ BJP ನಾಯಕರಿಗೆ ಮತ್ತಷ್ಟು ಆತಂಕ ತಂದೊಡ್ಡಿರೋದು. ಯಾಕಂದರೆ ಗುರುರಾಜ್ ಅಂಜನ್ ಸುಖ ಸುಮ್ಮನೆ ಚಪ್ಲಕ್ಕಾಗಿ ಈ ರೀತಿ ರಿಪೋರ್ಟ್ ಬಿಡುಗಡೆ ಮಾಡುವಂಥವರಲ್ಲ. ಆ ಗ್ರೌಂಡ್ ರಿಪೋರ್ಟ್ ಏನಿದೆ ಅಲ್ಲೋಗಿ ಪ್ರತ್ಯಕ್ಷವಾಗಿ ಕಂಡು ಜನಗಳನ್ನು ಮಾತಾಡಿಸಿನೇ ಅವರು ವರದಿಯನ್ನು ಬಿಡುಗಡೆ ಮಾಡೋದು. ಕಳೆದ ವಿಧಾನಸಭಾ ಚುನಾವಣೆ, ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲೂ ಅವರು ರಿಪೋರ್ಟ್ ಕೊಟ್ಟಿದ್ದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ 140ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳಿದರು. ಅದೇ ರೀತಿ 136 ಗೆಲ್ತು. ಮತ್ತು ತೆಲಂಗಾಣದಲ್ಲೂ ಕಾಂಗ್ರೆಸ್ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದರು. ಅದೇ ರೀತಿ ತೆಲಂಗಾಣದಲ್ಲೂ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ. ಈಗ ಕರ್ನಾಟಕ ಮತ್ತು ತೆಲಂಗಾಣ ಈ ಎರಡು ರಾಜ್ಯಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾವ ಯಾವ ಪಕ್ಷ ಎಷ್ಟೆಷ್ಟು ತಗೊಳುತ್ತೆ ಅನ್ನೋದ್ರ ಬಗ್ಗೆನೂ ರಿಪೋರ್ಟ್ನ ಬಿಡುಗಡೆ ಮಾಡಿದ್ದಾರೆ. ಅವರ ರಿಪೋರ್ಟ್ ಪ್ರಕಾರ ಕಾಂಗ್ರೆಸ್ ಈ ಎರಡು ರಾಜ್ಯಗಳಿಂದಲೇ 36 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ. ಇನ್ನು ತಮಿಳುನಾಡಿನಲ್ಲಿ 4 ಕ್ಷೇತ್ರ ಗೆಲ್ಲುತ್ತೆ ಅಂತ ಇಟ್ಕೊಂಡ್ರು 40. ಇನ್ನು ಕೇರಳದಲ್ಲಿ ಒಂದು 3 ಗೆಲ್ಲತ್ತೆ ಅಂದರು 43 ಕೈ ಗುರುತಿನಿಂದಲೇ ಗೆಲ್ಲತ್ತೆ. ಹೀಗಾಗಿ ಯಾರ್ಯಾರು ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ತಿದ್ರೋ 50 ಗೆಲ್ಲೋದಿಲ್ಲ, 60 ಗೆಲ್ಲೋದಿಲ್ಲ ಅಂತ, ಅವರೆಲ್ಲರಿಗೂ ಈಗ ಗುರುರಾಜ್ ಅಂಜನ್ ಅವರ ವರದಿನೇ ಉತ್ತರ ಕೊಡ್ತಾ ಇದೆ. ಕೇವಲ ದಕ್ಷಿಣ ಭಾರತದಲ್ಲೇ ಕಾಂಗ್ರೆಸ್ 50 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ, ಡೌಟೇ ಇಲ್ಲ ಅಂತ ಈಗ ರಿಪೋರ್ಟ್ ಬಿಡುಗಡೆ ಮಾಡಿರೋದು. ನಿಜಕ್ಕೂ ಇದು BJP ನಾಯಕರಿಗೆ ಭ್ರಮ ನಿರಸನ ಅಂತಲೇ ಹೇಳ್ಬಹುದು.